ಹರಿ ಓಂ ಬಂಧುಗಳೇ, ನಮಸ್ಕಾರ. ನಾನು ನಿಮ್ಮ Mukundan Guruji, YouTube channel life three sixty. ಇವತ್ತು ಈ ಒಂದು ವಿಡಿಯೋ ಮಾಡಬೇಕಾದ್ರೆ ಬಹಳನೇ ಮನಸ್ಸಿನಲ್ಲಿ ಒಂದು ರೀತಿಯ ಗೊಂದಲ, ಒಂದು ರೀತಿಯ ಅಯೋಮಯ. ಏನಾದರೂ ಮಾಡಿ ಇದರಿಂದ ಒಂದು ಪರಿವರ್ತನೆ ಹೊಂದಬೇಕಲ್ಲ, ನಮ್ಮ ಜವಾಬ್ದಾರಿ ಅತ್ಯಂತ ಹೆಚ್ಚಿದೆ. ಆ ಜವಾಬ್ದಾರಿಯನ್ನ ನಾವೆಲ್ಲ ಒಂದು ಸಮಾಜವಾಗಿ ನೀಗಿಸ್ತಾ ಇಲ್ವಲ್ಲ ಅನ್ನೋ ಮನೋಭಾವದಿಂದ ಮಾಡ್ತಾ ಇರುವಂಥದ್ದು. ಯಾವುದೇ ಒಂದು ವಿಡಿಯೋ ಮಾಡ್ಬೇಕಾದ್ರೆ ಸಾಮಾನ್ಯ ಒಂದು ಪೂರ್ವ ಸಿದ್ಧತೆ ಮಾಡ್ಕೊಂಡಿರ್ತೀನಿ. ಈ ರೀತಿ ಪ್ರಾರಂಭ ಮಾಡಬೇಕು, ಈ ರೀತಿ ಅಂತ್ಯ ಮಾಡಬೇಕು, ಇಂತಿಂಥ ವಿಚಾರವನ್ನ ಇದರಲ್ಲಿ ಮಾತಾಡಬೇಕು ಅಂತ. ಆದ್ರೆ ಇವತ್ತು ಆ ರೀತಿಯಾದ ಯಾವುದೇ ಪೂರ್ವ ಸಿದ್ಧತೆ ಇಲ್ಲದೆ ಮನದಾಳದ ಮಾತನ್ನ ನಿಮ್ ತನಕ ತಲುಪಿಸುವಂಥದ್ದೇ ನನ್ನ ಇವತ್ತಿನ ವಿಡಿಯೋದ ಉದ್ದೇಶವಾಗಿದೆ. ನಮ್ಮ ಯೂಟ್ಯೂಬ್ ಚಾನೆಲ್ನ ಉದ್ದೇಶ ನಿಮ್ಗೆಲ್ಲ ಈಗಾಗಲೇ ತಿಳಿದಿದೆ, ಸುಖಪ್ರಾಪ್ತಿ ದುಃಖ ನಿವೃತ್ತಿ ಅಂತ. ಒಂದನ್ನ ಗಮನಿಸ್ಬೇಕು ನಾವು. ನೋಡಿ, ಒಂದು ದೊಡ್ಡ ಹಡಗಿದೆ ಅಂತ ತಿಳ್ಕೊಳ್ಳಿ. ಆ ಒಂದು ದೊಡ್ಡ ಹಡಗು, ಅದ್ರಲ್ಲಿ ಒಂದು ಸಣ್ಣ ರಂಧ್ರ ಆಗೋದ್ರೆ, even a small hole can sink a big boat ಅಂತ ಒಂದು ಮಾತಿದೆ. ಒಂದು ಸಣ್ಣ ರಂಧ್ರ ಅತ್ಯಂತ ದೊಡ್ಡ ಹಡಗನ್ನೇ ಮುಳುಗಿಸ್ಬಿಡತ್ತೆ. ಈಗ ನಮ್ಮ ಸನಾತನ ಧರ್ಮ, ನಮ್ಮ ಹಿಂದೂ ಧರ್ಮ, ನಮ್ಮ ಒಂದು ಜೀವನ ಆ ರೀತಿಯಾಗಿದೆ. ನಮ್ಮ ಸನಾತನ ಧರ್ಮ, ನಮ್ಮ ಹಿಂದೂ ಧರ್ಮ ದೊಡ್ಡ ಹಡಗಿದ್ದಂಗೆ, ಆದ್ರೆ ಅದರಲ್ಲಿ ಒಂದು ಸಣ್ಣ ಕಂದಕ ಏರ್ಪಟ್ಟಿದೆ. ಇದೆಲ್ಲ ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ, ಆ ಕಂದಕವನ್ನ ಮುಚ್ಚಕ್ಕೆ. ಆ ವಿಚಾರವಾಗಿ ಮಾತಾಡಬೇಕು ಅಂತ ನಾನು ಹೊರಟಿದ್ದೀನಿ. ನೋಡಿ, ಒಂದು ವ್ಯಷ್ಟಿ ಪ್ರಜ್ಞೆ, ಎರಡನೇದು ಸಮಷ್ಟಿ ಪ್ರಜ್ಞೆ ಅಂತಿದೆ. ಇದ್ರರ್ಥ ಏನಪ್ಪಾ ಅಂದ್ರೆ, ವ್ಯಷ್ಟಿ ಪ್ರಜ್ಞೆ ಅಂದ್ರೆ ಕೇವಲ ನನ್ಗೋಸ್ಕರ ಮಾತ್ರ ನಾನು ಬದುಕೋ ಅಂಥದ್ದು. ನಾನು, ನನ್ನ ಜೀವನ, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಉದ್ಯೋಗ, ಬೇರೆದ್ರ ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ದೆ ನಮ್ಮ ಧರ್ಮ ಏನಾಗ್ತಾ ಇದೆ, ನಮ್ಮ ಧರ್ಮಕ್ಕೆ ಯಾವ ರೀತಿ ಗ್ಲಾನಿ ಆಗ್ತಾ ಇದೆ, ನಮ್ಮ ಹಿಂದೂಗಳಿಗೆ ಏನ್ ದೌರ್ಜನ್ಯ ಆಗ್ತಾ ಇದೆ, ನಮ್ಮ ಸನಾತನ ಸಂಸ್ಕೃತಿ ಮೂಲಕ, ಸಂಸ್ಕಾರದ ಮೂಲಕ ಎಂತ ದೌರ್ಜನ್ಯ ಆಗ್ತಾ ಇದೆ, ಆದ್ರೂ ಯಾವ್ದ್ರ ಕಡೆನೂ ಗಮನ ಕೊಡದೆ ಕೇವಲ ಅದನ್ನ ಒಂದು ನ್ಯೂಸ್ ಅಂತ ಮಾತ್ರ ತಗೊಂಡು ಈ ತರದೆಲ್ಲ ಆಗ್ತಾ ಇರತ್ತೆ, ನಾನೇನ್ ಮಾಡ್ಲಿ, ನನ್ ಕೆಲ್ಸ ನನಗೆ ಅಂತ ತಿಳ್ಕೊಂಡು ಜೀವನ ಮಾಡೋದು ಅತ್ಯಂತ ಪಾಪವಾಗತ್ತೆ. ಇದು ಧರ್ಮೋ ರಕ್ಷಿತಿ ರಕ್ಷಿತಃ ಅಂತ ಒಂದ್ ಮಾತಿದೆ. ಪ್ರತಿಯೊಬ್ಬರ ಆದ್ಯ ಕರ್ತವ್ಯ ಏನಪ್ಪಾ ಅಂದ್ರೆ, ನನ್ನ ಧರ್ಮವನ್ನ ನಾನು ಮೊದಲು ರಕ್ಷಣೆ ಮಾಡ್ಬೇಕು. ನನ್ನ ಧರ್ಮ ಚೆನ್ನಾಗಿದ್ರೆ, ನನ್ನ ದೇಶ ಚೆನ್ನಾಗಿದ್ರೆ, ನನ್ನ ಒಂದು ಸನಾತನ ಸಂಸ್ಕೃತಿ ಚೆನ್ನಾಗಿದ್ರೆ ಮಾತ್ರ ನಾವು ಸುಖವಾಗಿ ಸಂತೋಷವಾಗಿ ಚೆನ್ನಾಗಿ ಬದುಕಕ್ಕೆ ಸಾಧ್ಯ.
ಯಾವುದೋ ಒಂದು ಮನೆಯಲ್ಲಿ ವಾಸ ಮಾಡ್ತಾ ಇದ್ದೀವಿ ಅಂದ್ರೆ ಮನೆ ಸುಭದ್ರವಾಗಿರ್ಬೇಕು. ಮನೆ ಸುಭದ್ರವಾಗಿದ್ರೆ ನಾವು ಆ ಮನೆಯಲ್ಲಿ ಚೆನ್ನಾಗಿ ವಾಸ ಮಾಡಕ್ಕೆ ಸಾಧ್ಯ. ಆ ಮನೆನೇ ಶಿಥಿಲಗೊಂಡಿದ್ರೆ ಅದರ ಕಡೆ ನಾವು ಗಮನ ಕೊಡದೆ ಕೇವಲ ನಮ್ ಕಡೆ ಮಾತ್ರ ನಾವು ಗಮನ ಕೊಡ್ತಾ ಇದ್ರೆ ನಮ್ಮ ಅವನತಿಗೆ ನಾವೇ ಕಾರಣವಾಗ್ತೀವಿ ಅಂತ ಒಂದು ಸಂದರ್ಭ ಈಗ ಒದಗಿ ಬಂದಿದೆ. ನಾವೆಲ್ಲ ಒಂದು ಟೊಂಕ ಕಟ್ಟಿ ನಾವು ಹಿಂದೂಗಳೆಲ್ಲ ಎದ್ದು ನಿಂತ್ಕೋಬೇಕು. ಇದಕ್ಕೆ ಯಾವ ರೀತಿ ಯಾರೋ ಒಂದು ಪರಿಹಾರವನ್ನ ನಾವು ಕಂಡ್ಕೋಬೇಕು. ನನ್ನಿಂದ ಏನಾಗತ್ತೆ, ನನ್ನಿಂದ ಸಾಧ್ಯವಿಲ್ಲ ಅಂತ ಮಾತ್ರ ಯಾವುದೇ ಕಾರಣಕ್ಕೂ ನಾವು ತಿಳ್ಕೋಬಾರ್ದು. ಪ್ರತಿಯೊಬ್ರು ನಮ್ಮಿಂದ ಸಾಧ್ಯವಿದೆ. ಒಂದಷ್ಟು ಉದಾಹರಣೆಗಳನ್ನ ನೀವು ಕೆಲವಾರು ದಿನಗಳಲ್ಲಿ ಗಮನಿಸಿರ್ತೀರಾ. ಒಂದು, ಕಾಶ್ಮೀರದಲ್ಲಿ ಅಮಾಯಕ ನಾಗರಿಕರ ಮೇಲೆ, ಪ್ರೇಕ್ಷಕರ ಮೇಲೆ, ವೀಕ್ಷಕರ ಮೇಲೆ, ಅಲ್ಲಿ ಪ್ರವಾಸಕ್ಕೆ ಹೋದವರ ಮೇಲೆ ಭಯೋತ್ಪಾದಕರ ಅಟ್ಟಹಾಸ. ಇಪ್ಪತ್ನಾಲ್ಕು ಜನ ಅಥವಾ ಇಪ್ಪತ್ತೈದು ಜನನ್ನ ದಾರುಣವಾಗಿ ಹತ್ಯೆ ಮಾಡಿರುವಂತದ್ದು. ಅವ್ರು ಯಾವುದೇ ತಪ್ಪು ಮಾಡಿಲ್ಲ ಅಂದ್ರು ಅವ್ರ ಹತ್ಯೆಗೆ ಕಾರಣ ಏನಪ್ಪಾ ಅಂದ್ರೆ ಕೇವಲ ಅವರು ಹಿಂದೂಗಳು ಅನ್ನೋ ಏಕೈಕ ಕಾರಣ. ಅವರ ಧರ್ಮವನ್ನ ಚೆನ್ನಾಗಿ ತಿಳ್ಕೊಂಡು ಅವ್ರ ಹಿಂದೂನೋ ಮುಸ್ಲಿಮೋ, ಅವ್ರ ಹಿಂದೂನೋ ಮುಸ್ಲಿಮೋ ಕ್ರಿಶ್ಚಿಯನ್ಸೋ ಇದನ್ನೆಲ್ಲ ಪರಿಶೀಲನೆ ಮಾಡಿ ಅವ್ರು ಹಿಂದೂವಾಗಿದ್ರೆ ತಕ್ಷಣವೇ ಅವರಿಗೆ ಮಾರಣ ಹೋಮವನ್ನ ಮಾಡಿರೋ ಅಂತದ್ದು. ಇದನ್ನ ನಾವು ಗಮನಿಸ್ತಾ ಇದ್ದೀವಿ. ಅದು ಒಂದು ಘಟನೆ ಆದ್ರೆ, ಎರಡನೇ ಘಟನೆ ಏನಪ್ಪಾ ಅಂದ್ರೆ, ನೀವು ವೆಸ್ಟ್ ಬೆಂಗಾಲಲ್ಲಿ ಗಮನಿಸ್ತಾ ಇದ್ರೆ ನಿಮ್ಗೆ ಗೊತ್ತಿರತ್ತೆ, ಮುರ್ಷಿದಾಬಾದ್ ಅನ್ನೋ ಒಂದು ವೆಸ್ಟ್ ಬೆಂಗಾಲ್ನ ನಗರದಲ್ಲಿ ನನ್ನ ಮನೆಯಲ್ಲಿ ನಾನೇ ಪರಿಕೀಯ ಅನ್ನೋ ರೀತಿ ಆಗಿದೆ ಹಿಂದೂಗಳ ಪರಿಸ್ಥಿತಿ. ವೆಸ್ಟ್ ಬೆಂಗಾಲು ನಮ್ಮ ಭಾರತದೊಳಗಿದೆ, ಕಾಶ್ಮೀರ ನಮ್ಮ ಭಾರತದೊಳಗಿದೆ, ಆದ್ರೂ ನಮ್ಮ ಮನೆಯಲ್ಲಿ ನಮಗೆ ಸುರಕ್ಷಿತತೆ ಇಲ್ಲ. ಆ ವೆಸ್ಟ್ ಬೆಂಗಾಲಲ್ಲಿ ಬಹಳಷ್ಟು ಜನ ಹಿಂದೂಗಳು ವಲಸೆ ಹೋಗ್ತಾ ಇದ್ದಾರೆ, ವೆಸ್ಟ್ ಬೆಂಗಾಲ್ನ ತೊರೆದು ಬೇರೆ ಕಡೆ ಹೋಗ್ತಾ ಇದ್ದಾರೆ. ಕಾರಣ ಅಲ್ಲಿ ಅನ್ಯ ಧರ್ಮೀಯರ ಅಟ್ಟಹಾಸ, ಅನ್ಯ ಧರ್ಮೀಯರು ಹಿಂದೂಗಳ ಮನೆಗಳಿಗೆ ನುಗ್ಗಿ ದಾಂಧಲೆ ಮಾಡ್ತಾ ಇರುವಂತದ್ದು, ಅವ್ರಿಗೆ ಕೊಲ್ತಾ ಇರುವಂತದ್ದು, ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡ್ತಾ ಇರುವಂತದ್ದು, ಈ ರೀತಿದೆಲ್ಲ ಬಹಳನೇ ನಡೀತಾ ಇದೆ. ಅಲ್ಲಿ ನಿರಾಶ್ರಿತರ ಕೇಂದ್ರ ನಿರ್ಮಾಣವಾಗಿದೆ, ಗಂಜಿ ಕೇಂದ್ರ ನಿರ್ಮಾಣವಾಗಿದೆ. ಮನೆ ಬಿಟ್ಟು ಬೇರೆ ಎಲ್ಲೋ ಸುರಕ್ಷಿತವಾದ ಜಾಗವನ್ನ ಹುಡ್ಕೊಂಡು ಹಿಂದೂಗಳು ಹೋಗಿ ಬದುಕೋ ರೀತಿ ಆಗಿದೆ. ನಾವ್ ಇದ್ರ ಬಗ್ಗೆ ಎಲ್ಲ ಏನ್ ಮಾಡ್ತಾ ಇದೀವಿ? ಇದು ಒಂದು ದೇಶದ ಪ್ರಜೆಯಾಗಿ ಹಿಂದೂಗಳಾಗಿ ನಾವೇನ್ ಮಾಡ್ತಾ ಇದೀವಿ? ಇದನ್ನೆಲ್ಲ ನಾವು ಸ್ವಲ್ಪ ಅವಲೋಕನ ಮಾಡ್ಕೋಬೇಕು. ಇದ್ರ ಕಡೆ ಎಲ್ಲ ನಾವೇನಾದ್ರೂ ಗಮನ ಕೊಡ್ಬೇಕು. ಮೂರನೇ ಘಟನೆ ಇನ್ನೂ ಅಸಖ್ಯವಾದ್ದು, ಇನ್ನೂ ಹೇಯವಾದ್ದು, ಅತ್ಯಂತ ಉಗ್ರವಾಗಿ ಖಂಡಿಸಬೇಕಾದಂತ ಈ ಘಟನೆ.
ಇದು ಕಾಂಪಿಟೇಟಿವ್ ಎಕ್ಸಾಮ್ ಪರೀಕ್ಷೆಗೆ ಬರೆಯೋ ಅಂತ ಹುಡುಗರುಗಳಿಗೆ ಜನ್ವಾರವನ್ನ ಬಿಚ್ಚಿ ಹೊರಗಿಟ್ಟು ಒಳಗಡೆ ಬಂದು ಪರೀಕ್ಷೆ ಬರೀರಿ ಅನ್ನೋ ಅಂತದ್ದು. ನಮ್ಮ ದೇಶದಲ್ಲೇ ನಮ್ಮ ಸನಾತನ ಸಂಸ್ಕಾರವನ್ನೇ ಪಾಲನೆ ಮಾಡಕ್ಕೆ ನಮ್ಗೆ ನೂರೆಂಟು ಕಟ್ಟುಪಾಡುಗಳು. ಜನವಾರ ಹಾಕುವಂಥದ್ದು ಕೇವಲ ಬ್ರಾಹ್ಮಣರುಗಳಲ್ಲ, ಹದಿನೈದು ಹದಿನಾರಕ್ಕೂ ಹೆಚ್ಚು ಜಾತಿಯ ಜನರು ಜನವಾರವನ್ನ ಹಾಕ್ತಾರೆ. ಆದ್ರೆ ಜನವಾರವನ್ನ ಹೊರಗಿಟ್ಟು ಒಳಗಡೆ ಬನ್ನಿ ಅನ್ನುವಂಥದ್ದು. ಜೊತೆಗೆ ಕೆಲವು ಕಡೆ ಜನವಾರವನ್ನ ಕತ್ತರಿಸಿ ಡಸ್ಟ್ಬಿನ್ಗೆ ಹಾಕಿರುವಂತ ಉದಾಹರಣೆಗಳು ಇದೆ. ಇದೆಲ್ಲ ನಮ್ಮ ಕಣ್ಣು ಮುಂದೆ ನಡೀತಾ ಇದೆ, ನಮ್ಮ ಧರ್ಮಕ್ಕೆ ಗ್ಲಾನಿ ಆಗ್ತಾ ಇದೆ. ಆ ಭಗವಂತ ಹೇಳಿದ್ದ, ಸೊ ಧರ್ಮವನ್ನ ಉಳಿಸಕ್ಕೆ ನಾನು ಬರ್ತೀನಿ ಅಂತ. ಭಗವಂತ ಬಂದಿದ್ದಾನೆ. ಎಲ್ ಬಂದಿದ್ದಾನೆ ಅಂದ್ರೆ ನಮ್ಮ ನಿಮ್ಮನ್ನ ಜಾಗೃತಿ ಮಾಡೋ ಮೂಲಕ ಬಂದಿದ್ದಾನೆ. ನಮ್ಮೊಳಗಿರೋ ಭಗವಂತನೇ ಈಗ ಎಚ್ಚೆತ್ಕೋಬೇಕಾಗಿದೆ. ನಾವು ನಮ್ಮ ಧರ್ಮವನ್ನ, ನಮ್ಮ ಸಂಸ್ಕಾರವನ್ನ, ನಮ್ಮ ಸಂಸ್ಕೃತಿಯನ್ನ ನಾವು ಉಳಿಸ್ಬೇಕಾಗಿದೆ. ಹಾಗಂತ ನಾವು ಅವರೆಲ್ಲೋ ಗನ್ನಿಟ್ಕೊಂಡು ನಮ್ಮ ಮೇಲೆ ಆಕ್ರಮಣವನ್ನ ಮಾಡಿದ್ರು, ಆ ರೀತಿ ನಾವು ಎ ಕೆ ಫಾರ್ಟಿ ಸೆವೆನ್ ಇಟ್ಕೊಂಡೋಗಿ ನಾವು ಮುಸಲ್ಮಾನರನ್ನ ಸಾಯಿಸ್ತೀವಿ, ವಧೆ ಮಾಡ್ತೀವಿ, ಅವ್ರ ಮೇಲೆ ಇನ್ನೇನೋ ಮುಗಿ ಬೀಳ್ತೀವಿ, ಅಷ್ಟೆಲ್ಲ ತುಂಬಾ ಕಷ್ಟಪಡೋ ಅವಶ್ಯಕತೆ ಇಲ್ಲ. ಅದನ್ನೆಲ್ಲ ನಮ್ಮ ದೇಶ ನೋಡ್ಕೊಳತ್ತೆ, ನಮ್ಮ ಸರ್ಕಾರ ನೋಡ್ಕೊಳತ್ತೆ. ಆದ್ರೆ ಒಬ್ಬ ನಾಗರಿಕನಾಗಿ, ಒಬ್ಬ ಹಿಂದುವಾಗಿ, ಒಬ್ಬ ಸನಾತನ ಸಂಸ್ಕೃತಿಯ ಪಾಲಕರಾಗಿ ನಾವೇನ್ ಮಾಡ್ಬೋದು ಅನ್ನೋದನ್ನ ನಾವು ಗಮನಿಸ್ಬೇಕು. ಬಹಳ ಸರಳವಾಗಿ ನಾವು ನಮ್ಮ ಸಂಸ್ಕೃತಿಯನ್ನ ಎತ್ತಿ ಹಿಡಿಯಬಹುದು. ಇನ್ನೆಲ್ಲ ಹನುಮಾನ್ ಚಾಲೀಸವನ್ನ ಹಾಕಿದ್ರು ಅಂದ್ಬಿಟ್ಟು ಅವ್ರ ಮೇಲೆ ತಳಿತ ಮಾಡಿದ್ದಾರೆ. ಇನ್ನೆಲ್ಲೋ ಗಣಪತಿ ಸಮಯದಲ್ಲಿ ಗಣಪತಿ ಮೆರವಣಿಗೆ ಆದ್ರೆ ನಮ್ಮ ದೇಶದಲ್ಲಿ ನಮ್ಮ ಗಣಪತಿಗೆ ಪೂಜೆ ಮಾಡಕ್ಕೆ ನಮ್ಗೆ ಸ್ವತಂತ್ರ ಇಲ್ಲ. ಆ ಒಂದು ಮೆರವಣಿಗೆಯಲ್ಲಿ ಕಲ್ಲು ತೂರಾಟ, ಹಿಂಸಾಚಾರ ಇದೆಲ್ಲ ನಡೀತಾ ಇದೆ. ನಾವೆಲ್ಲ ಕೈ ಕಟ್ಕೊಂಡು ಕೂತಿದೀವಿ, ಇದನ್ನೆಲ್ಲ ಸರ್ಕಾರಕ್ಕೆ ಬಿಟ್ಟಿದೀವಿ. ಸೊ ನಾವು ನಾಗರಿಕರಾಗಿ ಏನ್ ಮಾಡ್ಬೋದು ಅನ್ನೋದನ್ನ ಯೋಚನೆ ಮಾಡಿದಾಗ ಬಹಳಷ್ಟನ್ನ ನಾವು ಮಾಡಕ್ಕೆ ಸಾಧ್ಯ. ಹಾಗಾಗಿ ನಿಮ್ಮಲ್ಲೆಲ್ಲ ಒಂದು ಕಳಕಳಿಯ ಪ್ರಾರ್ಥನೆ ಏನಪ್ಪಾ ಅಂದ್ರೆ, ಈ ಕ್ಷಣದಿಂದ, ಇವತ್ತಿನಿಂದ ಅಲ್ಲ, ಈ ಕ್ಷಣದಿಂದ ನಾ ಹೇಳೋ ಅಂತ ಕೆಲವು ವಿಚಾರಗಳನ್ನ ನೀವು ಪಾಲನೆ ಮಾಡ್ತಾ ಬನ್ನಿ. ಇದರಿಂದ ನಿಮಗೆ ಯಾವುದೇ ತೊಂದರೆ ಆಗಲ್ಲ, ಯಾವುದರ ವಿರುದ್ಧವಾಗೂ ನೀವು ಹೋಗ್ತಾ ಇಲ್ಲ. ಆದ್ರೆ ನಮ್ಮ ಸಂಸ್ಕೃತಿಯನ್ನ, ನಮ್ಮ ಹಿಂದೂ ಧರ್ಮ, ನಮ್ಮ ಹಿಂದೂ ಧರ್ಮದ ಪರವಾಗಿ ನಾವು ನಿಲ್ತಾ ಇದ್ದೀವಿ. ಯಾರ ದ್ವೇಷವನ್ನು ಕಟ್ಕೋತಾ ಇಲ್ಲ, ಯಾರ ಮೇಲೂ ಮುಗಿ ಮುಗಿ ಬೀಳ್ತಾ ಇಲ್ಲ. ಇಡೀ ವಿಶ್ವದಲ್ಲಿ ಕೇವಲ ನಮ್ಮ ಭಾರತ ಮಾತ್ರ ಯಾವುದೇ ದೇಶದ ಮೇಲೆ ವಿನಾಕಾರಣವಾಗಿ ಯುದ್ಧಕ್ಕೆ ಹೋಗುವಂಥದ್ದು, ಆಕ್ರಮಣ ಮಾಡುವಂಥದ್ದು, ಆ ದೇಶವನ್ನ ವಶಪಡಿಸ್ಕೋ ವಶಪಡಿಸ್ಕೊಳ್ಳುವಂಥದ್ದು ಇಲ್ಲಿ ತನಕ ನಮ್ಮ ದೇಶ ಮಾತ್ರ ಆ ರೀತಿ ನಾವು ಮಾಡಿಲ್ಲ. ಅಂತ ಸಾತ್ವಿಕವಾದ ಗುಣ ಇರುವ ಒಂದು ಮನುಷ್ಯರು ನಾವು. ವಸುದೈವ ಕುಟುಂಬಕಂ, ಎಲ್ಲಾರು ಚೆನ್ನಾಗಿರ್ಲಿ ಅನ್ನೋ ನಂಬವರು ನಾವು. I cannot be happy without you being happy, ಇದನ್ನ ನಾವು ತಿಳ್ಕೋಬೇಕು. ಈ ರೀತಿ ಆಗ್ಬೇಕಾದ್ರೆ ನಮ್ಮ ಸಂಸ್ಕಾರವನ್ನ, ನಮ್ಮ ಸಂಸ್ಕೃತಿಯನ್ನ ಉಳಿಸ್ಬೇಕು. ಏನ್ ಮಾಡ್ಬೋದು ಗುರುಗಳೇ?
ಬಹಳ ಸರಳ, ನಮ್ಮ ಉಡುಗೆ ತೊಡುಗೆಗಳಲ್ಲಿ ಸ್ವಲ್ಪ ಪರಿವರ್ತನೆಯನ್ನ ತಂದ್ಕೊಳ್ಳುವಂಥದ್ದು. ನಾವೆಲ್ಲ ಒಂದು ವೆಸ್ಟರ್ನ್ ಸ್ಟೈಲ್ಗೆ ಮಾರೋಗಿದ್ದೀವಿ. ಪಾಶ್ಚಿಮಾತ್ಯ ದೇಶದವರ ಉಡುಗೆ ತೊಡುಗೆಗಳನ್ನ ಹಾಕೊಂಡು ಓಡಾಡ್ತೀವಿ. ಹಾಕೊಂಡು ಓಡಾಡಿ ಬೇಡ ಅನ್ನಲ್ಲ, ಅದು ನಮ್ಗೆ ಸಂತೋಷ ಕೊಡತ್ತೆ, ಏನೋ ಒಂದು ಖುಷಿ ಕೊಡತ್ತೆ ಅಂದ್ರೆ ಮಾಡಿ, ಯಾವುದು ತಪ್ಪಲ್ಲ. ಆದ್ರೆ ಯಾವಾಗ ಯಾವಾಗ ಸಾಧ್ಯ, ಯಾವುದೋ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನಮ್ಮ ಒಂದು ಸಂಸ್ಕೃತಿಯ ಪ್ರಕಾರ ಸೀರೆ ಉಟ್ಕೊಂಡು ಹೋಗೋವಂಥದ್ದು, ಪಂಚೆ ಉಟ್ಕೊಂಡು ಹೋಗುವಂಥದ್ದು, ಜೊತೆಗೆ ಹಣೆಗೆ ನಾಮವನ್ನು ವಿಭೂತಿಯನ್ನು ನಿಮ್ಮ ನಿಮ್ಮ ಆಚರಣೆಗೆ ತಕ್ಕಂತೆ ಆ ರೀತಿ ಹಾಕೊಂಡು ಹೋಗುವಂಥದ್ದು. ನಮ್ಮನ್ನ ನೋಡಿದ ತಕ್ಷಣ ಇವ್ರು ಹಿಂದೂ ಅಂತ ಗೊತ್ತಾಗ್ಬೇಕು ಸಮಾಜದಲ್ಲಿ. ಆ ರೀತಿ ನಮ್ಮನ್ನ ಪ್ರತಿಬಿಂಬಿಸ್ಕೊಂಡು ದೇವಸ್ಥಾನಕ್ಕೆ ಹೋಗುವಂಥದ್ದು. ಯಾವುದೋ ಒಂದು ಪೂಜೆಗೋ ಪುನಸ್ಕಾರಕ್ಕೋ ಯಾರೋ ಮನೆಗೋ ಹೋಮ ಹವನಕ್ಕೋ ಹೋಗ್ಬೇಕಾದ್ರೆ ಅದಕ್ಕೆ ತಕ್ಕಂತ ಉಡುಗೆಯನ್ನ ಹಾಕೊಂಡು ಹೋಗುವಂಥದ್ದು. ನೀವೆಲ್ಲ ಹೋಟ್ಲಿಗೆ ಹೋಗ್ತೀರಾ, ಸಿನಿಮಾಗೆ ಹೋಗ್ತೀರಾ, ಇನ್ನೆಲ್ಲೋ ಮಾಲ್ಗೆ ಹೋಗ್ತೀರಾ, ಅಲ್ಲಿಗೆ ಹೋಗ್ಬೇಕಾದ್ರೆ ನಿಮಗ್ ಬೇಕಾದ ಉಡುಗೆಯನ್ನ ಹಾಕೊಳ್ಳಿ, ಅದಕ್ಕೆ ನಿಮ್ಗೆ ಸ್ವತಂತ್ರ ಇದೆ. ಆದ್ರೆ ಅಟ್ಲೀಸ್ಟ್ ಯಾವಾಗ ಯಾವಾಗ ಸಾಧ್ಯ ಅವಾಗ ಅವಾಗ ನಮ್ಮ ಒಂದು ಉಡುಗೆಗೆ ನಾವು ಏನೋ ಪ್ರಾಶಸ್ತ್ಯವನ್ನ ಕೊಡುವಂಥದ್ದು, ಆ ರೀತಿ ಆಗೋಳುವಂಥದ್ದು. ಯಾರೋ ಪಕ್ಕದ ಮನೆಯಲ್ಲಿ ಯಾವುದೋ ಸಂದರ್ಭದಲ್ಲಿ ನಿಮ್ನ ಅರ್ಶಿನ ಕುಂಕುಮಕ್ಕೆ ಕರೀತಾರೆ ಹೆಂಗಸ್ರನ್ನ, ಅವ್ರ ಮನೆಗೆ ಹೋಗ್ಬೇಕಾರೆ ಬಹಳ ಶಿಸ್ತಾಗಿ ಸೀರೆ ಉಟ್ಕೊಂಡು, ಹಣೆಗೆ ದೊಡ್ಡದಾಗಿ ಇಟ್ಕೊಂಡು, ಕೈ ತುಂಬಾ ಬಳೆ ಎಲ್ಲ ಹಾಕೊಂಡು ನಮ್ಮ ಸಂಸ್ಕೃತಿಯನ್ನ ಬಿಂಬಿಸೋ ರೀತಿ ಹೋಗುವಂಥದ್ದು. ಅಥವಾ ಮನೆಯಲ್ಲಿ ಹಬ್ಬ ಹರಿದಿನವನ್ನ ಆಚರಿಸ್ಬೇಕಾದ್ರೆ ವಿಜೃಂಭಣೆಯಿಂದ ಆಚರಿಸುವಂಥದ್ದು. ಮನೆ ತುಂಬಾ ಏನೋ ಮಾವಿನ ತೋರಣವನ್ನ ಹಾಕುವಂಥದ್ದು, ಹೂವಿನ ಹಾರವನ್ನ ಮನೆಗೆಲ್ಲ ಹಾಕುವಂಥದ್ದು. ಮನೆಯವರೆಲ್ಲ ಒಂದು ಸಾತ್ವಿಕವಾದ ನಮ್ಮ ಸಂಸ್ಕೃತಿಯನ್ನ ಬಿಂಬಿಸುವಂತ ಉಡುಗೆ ತೊಡುಗೆಗಳನ್ನ ಹಾಕೊಳ್ಳುವಂಥದ್ದು. ಅವತ್ತಿನ ದಿನ ಮನೆಯಲ್ಲಿ ಸಿಹಿಯನ್ನ ಮಾಡಿ ಭಜನೆ ಮಾಡುವಂಥದ್ದು, ಮಂತ್ರೋಚ್ಚಾರಣೆ ಮಾಡುವಂಥದ್ದು, ದೇವರಿಗೆ ನಮಸ್ಕಾರವನ್ನ ಮಾಡುವಂಥದ್ದು. ಈ ರೀತಿ ಇದೆಲ್ಲ ಮಾಡುವ ಮೂಲಕ ನಾವು ನಾವಿರೋ ಜಾಗದಲ್ಲೇ ನಮ್ಮ ಒಂದು ಸನಾತನ ಸಂಸ್ಕೃತಿಯನ್ನ, ನಮ್ಮ ಒಂದು ಹಿಂದೂ ಧರ್ಮವನ್ನ ನಾವು ಉಳಿಸಕ್ಕೆ ನಮಗೆ ಅನುಕೂಲವಾಗ ಇದ್ರ ಕಡೆ ಎಲ್ಲ ಅತ್ಯಂತ ಹೆಚ್ಚಿನ ಗಮನವನ್ನ ನಾವು ಕೊಡಲೇಬೇಕಾಗತ್ತೆ. ಏನಂದ್ರೆ ಯಾವ ರೀತಿ ಆಗೋಗಿದೆ ಅಂದ್ರೆ ನೋಡಿ, ಅನ್ಯ ಧರ್ಮೀಯರನ್ನ ನಾವು ಗಮನಿಸಿದ್ರೆ ಯಾವುದೇ ಹಿಂಜರಿಕೆ ಇಲ್ಲದೆ ಅವರು, ಈ ಮುಸಲ್ಮಾನರನ್ನೇ ನೀವು ಗಮನಿಸಿದ್ರೆ ಅವರು ಜುಬ್ಬವನ್ನ ಹಾಕೋತಾರೆ, ತಲೆಗೆ ಅವ್ರದೇ ಆದ ರೀತಿ ಟೋಪಿಗಳನ್ನ ಹಾಕೋತಾರೆ, ಪ್ರತಿನಿತ್ಯ ನಮಾಜನ್ನ ಮಾಡ್ತಾರೆ, ಮಸೀದಿಗೆ ಚಾಚು ತಪ್ಪದೆ ಹೋಗ್ತಾರೆ, ಹೆಣ್ಮಕ್ಳು ಬುರ್ಕಾವನ್ನ ಹಾಕೋತಾರೆ. ತುಂಬಾ ಜನ ಅದನ್ನೆಲ್ಲ ಪಾಲನೆ ಮಾಡ್ತಾರೆ. ಯಾವ ದೇಶದಲ್ಲಿದ್ದು ಪಾಲನೆ ಮಾಡ್ತಾರೆ. ನಮ್ಮ ಭಾರತ ಇಸ್ಲಾಂ ರಾಷ್ಟ್ರವಲ್ಲ, ಆದ್ರೂ ಇಲ್ಲೂ ಚಾಚು ತಪ್ಪದೆ ಅವರು ಪಾಲನೆ ಮಾಡ್ತಾರೆ. ಆದ್ರೆ ನಮ್ಮ ದೇಶದಲ್ಲಿ ನಾವೇ ಇದನ್ನ ಪಾಲನೆ ಮಾಡ್ತಾ ಇಲ್ಲ.
ಅಟ್ಲೀಸ್ಟ್ ನಾವು ಬೇರೆ ಏನು ಮಾಡಕ್ಕಾಗದೆ ಹೋದ್ರು ನಮ್ಮ ಸಂಸ್ಕೃತಿಯನ್ನ, ನಮ್ಮ ಸಂಸ್ಕಾರವನ್ನ ಚೆನ್ನಾಗಿ ಆಚರಿಸುವ ಮೂಲಕ ನಮ್ಮ ಹಿಂದೂ ಧರ್ಮವನ್ನ ನಾವು ಉಳಿಸ್ಬೇಕಾಗಿದೆ. ನಮ್ಮ ಮಕ್ಕಳಿಗೆ ನಾವು ಬೇಕು, ಡಾಕ್ಟರ್ ಆಗ್ಬೇಕು, ಏನೋ ದೊಡ್ಡ ದೊಡ್ಡ ಸಂಬಳವನ್ನ ತಗೋಬೇಕು, ಇದನ್ನ ತುಂಬಾ ಒತ್ತಿ ಒತ್ತಿ ಅವ್ರ ತಲೆಯಲ್ಲಿ ತುಂಬ್ತೀವಿ ಹೊರತು ಅವ್ರಿಗೆ ನೀನು ನನ್ನ ಸಂಸ್ಕಾರವನ್ನ ಉಳಿಸ್ಬೇಕು, ನೀನು ನಮ್ಮ ವಿದ್ಯೆಯಾದ ಯೋಗವನ್ನ ಕಲಿಬೇಕು, ನೀನು ಧ್ಯಾನವನ್ನ ಮಾಡಬೇಕು, ನೀನು ಶ್ಲೋಕಗಳನ್ನ ಕಲಿಬೇಕು, ಮಂತ್ರೋಚ್ಚಾರಣೆಯನ್ನ ಮಾಡಬೇಕು, ಭಗವದ್ಗೀತೆಯನ್ನ ಅಧ್ಯಯನ ಮಾಡಬೇಕು, ಅಥವಾ ನಮ್ಮ ಸಂಸ್ಕೃತಿ ಸಂಸ್ಕಾರಕ್ಕೆ ತಕ್ಕಂಗೆ ಉಡುಗೆ ತೊಡುಗೆಯನ್ನ ನೀನು ತೊಡಬೇಕು, ಅಥವಾ ಎಳ್ಬೀರೋ ಸಮಯದಲ್ಲಿ ನಮ್ಮ ಮಕ್ಕಳನ್ನ ಬೇರೆಯವ್ರ ಮನೆಗೆ ಕಳಿಸಿ ಲಂಗ ಹಾಕಿ ದಾವಣಿ ಹಾಕಿ ನಮ್ಮ ಸಂಸ್ಕೃತಿ ಬಿಂಬಿಸೋ ಅಂತ ಉಡುಗೆ ತೊಡುಗೆಗಳನ್ನೇ ಹಾಕಿ ಅದಕ್ಕೆ ಕಳಿಸೋ ಅಂತದ್ದು. ನೋಡಿ, ಇದನ್ನೆಲ್ಲ ಒಂದ್ ಕಡೆಯಿಂದ ನಾವು ಬಿಟ್ಕೊಂಡು ಬಂದಿದ್ದೀವಿ. ಏನ್ ಮಾಡ್ಬೇಕೋ ಎಲ್ಲ ಮಾಡಿ, ದುಡ್ಡು ಸಂಪಾದನೆ ಮಾಡಿ, ಚೆನ್ನಾಗಿ ಓದಿಸಿ ನಿಮ್ಮ ಮಕ್ಕಳನ್ನ. ಅವರು ಡಾಕ್ಟರ್ ಆಗ್ಲಿ, ಇಂಜಿನಿಯರ್ ಆಗ್ಲಿ, ಅಮೆರಿಕಾಗ್ ಹೋಗ್ಲಿ, ಜರ್ಮನಿಗೆ ಹೋಗ್ಲಿ, ವಿಶ್ವದ ನಾನೇ ಕಡೆ ಹೋಗ್ಲಿ, ಎಲ್ಲೋದ್ರೂ ನಮ್ಮ ಸಂಸ್ಕಾರವನ್ನ ತಗೊಂಡೋಗ್ಲಿ, ಎಲ್ಲೋದ್ರೂ ನಮ್ಮ ಸಂಸ್ಕಾರವನ್ನ ಅಲ್ಲಿ ಬಿಂಬಿಸ್ಲಿ. ನಾವು ಮಾಡಿದ್ರೆ ನಮ್ಮ ಮಕ್ಕಳು ಮಾಡೋ ಅಂತದ್ದು, ನಾವೇ ಮಾಡಲ್ಲ. ನಮ್ಮ ಮನೆಯಲ್ಲಿರೋ ನಮ್ಮ ತಂದೆ ತಾಯಿಗಳಿಗೆ ನಾವು ನಮಸ್ಕಾರವನ್ನ ಮಾಡೋ ಅಂತದ್ದು. ಆಗ ಅವರು ನಮ್ಮ ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡ್ತಾರೆ, ನಮಗೆ ಅವರು ನಮಸ್ಕಾರ ಮಾಡೋ ಮಾಡ್ತಾರೆ. ನಮಸ್ಕಾರದಲ್ಲಿ ಒಂದು ಸಂಸ್ಕಾರವಿದೆ. ವಾರಕ್ಕೆ ಒಂದು ದಿವಸ ಆದ್ರೂ ಕುಟುಂಬ ಸಮೇತ ದೇವಸ್ಥಾನಕ್ಕೆ ಹೋಗುವಂಥದ್ದು, ಪೂಜೆ ಮಾಡುವಂಥದ್ದು, ಅರ್ಚನೆ ಮಾಡಿಸೋವಂಥದ್ದು, ಮಕ್ಕಳಿಗೆ ಅಲ್ಲಿ ಕೂರಿಸ್ಬಿಟ್ರು ಒಂದಷ್ಟು ಮಂತ್ರಗಳು ಹೇಳಿ ಅಂತ ಅವ್ರ ಕೈ ಹೇಳ್ಸೋ ಅಂಥದ್ದು, ಸಂಗೀತವನ್ನ ಹೇಳ್ಸೋ ಅಂಥದ್ದು. ಇದು ನನ್ನ ಯೋಚನೆಗೆ ಬಂದಂತದ್ದು. ನೀವೆಲ್ಲ ಬುದ್ಧಿವಂತರಿದ್ದೀರಾ, ಎಲ್ಲ ಓದಿದ್ದೀರಾ, ಎಲ್ಲ ಪ್ರಜ್ಞಾವಂತ ನಾಗರಿಕರಾಗಿದ್ದೀರಾ. ನೀವೇ ಆಲೋಚನೆ ಮಾಡಿದ್ರೆ, ಯಾರನ್ನೂ ದ್ವೇಷ ಮಾಡಿದ್ರೆ, ಯಾರ ಮೇಲೂ ನಾವು ಕತ್ತಿ ಮಸೀದೆ ನಮ್ಮ ಧರ್ಮವನ್ನ, ನಮ್ಮ ಸಂಸ್ಕೃತಿಯನ್ನ, ನಮ್ಮ ಸನಾತನತೆಯನ್ನ ಯಾವ ರೀತಿ ನಾವು ಎತ್ತಿಡಿಬೋದು ಅನ್ನೋದು ನಾವುಗಳೇ ಯೋಚನೆ ಯೋಚನೆ ಮಾಡಿದ್ರೆ ಇನ್ನೂ ಹಲವಾರು ವಿಧಿವಿಧಾನಗಳು ನಮಗೆ ಹೊಳೆಯುತ್ತೆ. ಹಾಗಾಗಿ ದಯವಿಟ್ಟು ಈ ಒಂದು ವಿಡಿಯೋವನ್ನ ನೀವು ಏನ್ ಮಾಡಿ ಬಿಡಿ. ನೋಡಿ, ಯಾವುದೇ ಒಳ್ಳೇದಿದ್ರು ಅದನ್ನ ಎಲ್ಲಾ ಕಡೆಗೂ ನಾವು ಆದಷ್ಟು ಹಂಚಬೇಕು. ಸೊ ಮನುಷ್ಯನಿಗೆ ಉತ್ತಮವಾದ ಜ್ಞಾನ, ಉತ್ತಮವಾದ ವಿಚಾರಗಳು ಪ್ರಪಂಚದ ಮೂಲೆ ಮೂಲೆಯಿಂದ ಬರಬೇಕು ಅನ್ನತ್ತೆ ನಮ್ಮ ಶಾಸ್ತ್ರಗಳು. ಜನ ಇದನ್ನೆಲ್ಲ ಮರೆತು ನಿಂತಿದ್ದಾರೆ ಎಷ್ಟೋ ಜನ. ಅವ್ರಿಗೆ ಒಂದು ಮನವರಿಕೆ ಮಾಡಕ್ಕೆ ಇದೊಂದು ಅವಕಾಶವಾಗತ್ತೆ. ಆದಷ್ಟು ಈ ವಿಡಿಯೋವನ್ನ ನೀವು ಎಲ್ಲಾ ಕಡೆಗೂ ಹಂಚಿದ್ರೆ ನಮ್ಮ ಆ ಕರ್ನಾಟಕದಲ್ಲಿರೋ ಲಕ್ಷಾಂತರ ಜನ, ಕೋಟ್ಯಾಂತರ ಜನಕ್ಕೆ ಈ ವಿಡಿಯೋ ತಲುಪಬೇಕು. ತಲುಪಿದಾಗ ಅಟ್ಲೀಸ್ಟ್ ಮಲಗಿರೋರ್ನ ಒಂದು ಎಬ್ಸಕ್ಕೆ ನಮ್ಗೆ ಅವಕಾಶವಾಗತ್ತೆ. ಈ ಪುಣ್ಯ ಕಾರ್ಯದಲ್ಲಿ ನೀವು ಭಾಗಿಯಾಗಿ ಆದಷ್ಟು ಈ ವಿಡಿಯೋವನ್ನ ಎಲ್ಲಾ ಕಡೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈಗೇನು ನಾ ಈ ವಿಚಾರವನ್ನ ಇವತ್ತು ಮಾತಾಡಿದೀನಿ, ಇದರ ಬಗ್ಗೆ ಕಾಮೆಂಟ್ ಅಲ್ಲಿ ನೀವು ತಿಳಿಸಿ, ನಿಮ್ಮ ಅನಿಸಿಕೆಯನ್ನ ಹೇಳಿ. ಮತ್ಯಾವ ರೀತಿ ನಮ್ಮ ಧರ್ಮವನ್ನ, ನಮ್ಮ ಸಂಸ್ಕೃತಿಯನ್ನ ನಾವು ಉಳಿಸ್ಬೋದು ಅನ್ನೋದ್ರ ಕಡೆ ಒಂದಷ್ಟು ಕಾಮೆಂಟ್ಗಳನ್ನ ಮಾಡಿ. ಸೊ ಇಷ್ಟ ಹೇಳ್ತಾ ಎಲ್ಲಾರ್ಗೂ ಒಳ್ಳೇದಾಗ್ಲಿ. ಹರಿ ಓಂ, ನಮಸ್ತೆ.